Suryakanta versus Chandrakanta.
Dress ಕೊಡುವ ಮ್ಯಾಜಿಕಲ್ ಟ್ರೀ. ಒಂದೂರಲ್ಲಿ ಶಾಂತಿ ಅನ್ನೋ ಒಂದು ಬಡ ಹುಡುಗಿ ಇದ್ಲು. ಶಾಂತಿ ಅವರಮ್ಮ ಸುಭದ್ರಾ ಕೂಲಿ ಕೆಲ್ಸ ಮಾಡ್ತಾ ಅವ್ರ ಮಗಳನ್ನ ಓದ್ಸ್ಕೊತಾ ಇದ್ಲು. ಶಾಂತಿ ಹೋಗೋ ಸ್ಕೂಲಲ್ಲಿ ಮಕ್ಕಳೆಲ್ಲಾರು ಸ್ವಲ್ಪ ದುಡ್ಡಿರೋರೆ. ಎಲ್ಲಾ ಮಕ್ಳು ದಿನ ತುಂಬಾ ಚೆನ್ನಾಗಿರೋ ಬಟ್ಟೆ ಹಾಕೊಂಡ್ ಸ್ಕೂಲ್ಗ್ ಬರ್ತಿದ್ರು. ಕಾರಲ್ಲಿ ಬೈಕಲ್ಲಿ ಬರ್ತಿದ್ರು. ಆದ್ರೆ ಶಾಂತಿ ಮಾತ್ರ ಸ್ಕೂಲ್ಗೆ ನಡ್ಕೊಂಡ್ ಹೋಗ್ತಿದ್ಲು. ಹಂಗೊಂದಿನ ಶಾಂತಿ ಮನೇಲಿದ್ದಾಗ ಅವ್ರಮ್ಮ ಸುಭದ್ರ ಅವಳತ್ರ ಬಂದು, ಏನಮ್ಮ ಇನ್ನು ಸ್ಕೂಲ್ಗೋಗಿಲ್ವಾ? ಹೋಗ್ತೀನಮ್ಮ. ಸರಿ ಬಾ, ನಾನು ಆ ಕಡೆನೇ ಹೋಗ್ಬೇಕು, ನಿನ್ನನ್ ಬಿಟ್ಬಿಟ್ ಹೋಗ್ತೀನಿ. ಬೇಡ ಅಮ್ಮ, ನೀನ್ಯಾಕೆ, ನಾನ್ ನಡ್ಕೊಂಡ್ ಹೋಗ್ಬಿಡ್ತೀನಿ ಬಿಡಮ್ಮ. ನಾನು ಎರಡ್ ಮೂರ್ ದಿನ ನಿನ್ ಸ್ಕೂಲ್ ಕಡೆನೆ ಕೆಲ್ಸಕ್ ಹೋಗ್ಬೇಕು, ಬಾ ನೀನ್ ಸ್ಕೂಲ್ಗೋಗು, ನಾನ್ ಕೆಲ್ಸಕ್ ಹೋಗ್ತೀನಿ, ಡ್ರಾಪ್ ಮಾಡ್ತೀನಿ ಹಂಗಂತ ಹೇಳಿ ಶಾಂತಿನ ಸ್ಕೂಲ್ಗೆ ತಗೊಂಡ್ ಹೋಗ್ತಾ ಇರ್ತಾಳೆ. ಹಂಗೆ ದಾರಿಯಲ್ಲಿ ಹೋಗುವಾಗ ಸುಭದ್ರ ಶಾಂತಿ ಹತ್ರ, ಸ್ಕೂಲಲ್ಲೆಲ್ಲರೂ ಫ್ರೆಂಡ್ಸ್ ಆಗಿದ್ದಾರಾ, ಯಾರತ್ರನೂ ಜಗಳ ಮಾಡ್ಬಾರ್ದು. ಆಯ್ತಮ್ಮ. ಚೆನ್ನಾಗ್ ಓದ್ಕೋಬೇಕು, ನೀನ್ ಚೆನ್ನಾಗ್ ಓದಿ ಒಂದೊಳ್ಳೆ ಪೊಸಿಷನ್ ಬಂದು ನಮ್ ಕಷ್ಟ ಎಲ್ಲ ಹೋಗ್ಸ್ಬೇಕು, ಆಯ್ತಾ? ಆಯ್ತಮ್ಮ. ಹಂಗಂತ ಹೇಳಿ ಇಬ್ರು ಸ್ಕೂಲ್ವರ್ಗೂ ಬರ್ತಾರೆ. ಸ್ಕೂಲ್ ಗೇಟ್ ಹತ್ರ ಬಂದಿದ ತಕ್ಷಣ ಶಾಂತಿ ಜೊತೆ ಓದೋ ಇಬ್ರು ಹುಡುಗಿಯರು ಅನು ಮತ್ತೆ ಸೌಮ್ಯ ದೂರದಿಂದ ಶಾಂತಿನ ನೋಡಿ, ನೋಡೇ ಬಂದ್ಬಿಟ್ಲು, ಅವಳ ಪಕ್ಕದಲ್ಲಿ ಕುತ್ಕೊಂಡು ಓದ್ಕೋಬೇಕಂದ್ರೆ ಮೈಯೆಲ್ಲ ಒಂಥರ ಆಗುತ್ತೆ ಕಣೆ. ಯಾಕೆ? ಯಾಕ ನೋಡು ಅವಳ ಅವತಾರ, ಮಿಕ್ಕೋಗಿರೋ ಬಟ್ಟೆ ಪೀಸ್ ತಗೊಂಡು ಬಟ್ಟೆ ಹೊಲ್ಕೊಂಡ್ ಬಂದಿದ್ದಾಳೆ ಅಂತವಳು ನಮ್ ಪಕ್ಕದಲ್ಲಿ ಕುತ್ಕೊಂಡು ಓದ್ತಾಳ, ಹೆಂಗಿರತ್ ಹೇಳು? ಅದೇನೇ ಹಂಗಂತೀಯ, ಒಂದೇ ಕ್ಲಾಸ್ ಅಲ್ವಾ ನಾವೆಲ್ಲಾರು, ಹಂಗಿದ್ದಾಗ ಎಲ್ಲರೂ ಒಂದೇ ಕ್ಲಾಸಲ್ಲಿ ಕುತ್ಕೋಬೇಕಲ್ವಾ? ಅದಕ್ಕೆ ಏನು ಮಾತಾಡಕ್ಕಾಗ್ದೆ ಕುತ್ಕೊಂಡಿದೀನಿ, ಹಾ ಬಾ ಹೋಗೋಣ ಹಂಗಂತ ಅನ್ಕೊಂಡು ಅಲ್ಲಿಂದ ಹೋಗ್ತಾ ಇರ್ತಾರೆ. ಅವ್ರ ಮಾತ್ ಕೇಳಿಸ್ಕೊಂಡಿದ್ ಸುಭದ್ರ ತುಂಬಾ ಕಷ್ಟ ಪಡ್ತಾಳೆ. ಅವಳ ಮಗಳಿಗೆ ಒಳ್ಳೆ ಬಟ್ಟೆ ಕೂಡ ತಗೊಳಕ್ಕಾಗ್ದೇ ಇರೋ ಪರಿಸ್ಥಿತಿಯಲ್ಲಿರೋದಕ್ಕೆ ಅವಳು ತುಂಬಾ ಕಷ್ಟ ಪಡ್ತಾಳೆ. ಅವ್ರಮ್ಮ ಕಷ್ಟ ಪಡೋದ್ ನೋಡಿದ್ ಶಾಂತಿ, ಆಯ್ತಮ್ಮ ನಾನ್ ಹೋಗ್ತೀನಿ, ನೀನ್ ಹೋಗಮ್ಮ, ಸಾಯಂಕಾಲ ನಾನೇ ಮನೆಗ್ ಬಂದ್ಬಿಡ್ತೀನಿ, ನೀನೇನ್ ಬರೋದ್ ಬೇಕಾಗಿಲ್ಲ. ಭದ್ರಾ ಅಮ್ಮ ಹಂಗಂತೇಳಿ ಅವಳು ಕೆಲ್ಸ ಮಾಡುವ ಜಾಗಕ್ಕೆ ಹೋಗ್ತಾ ಇರ್ತಾಳೆ. ದಾರಿಯಲ್ಲಿ ನಡೀತಾ ಅವಳ ಜೊತೆ ಓದೋ ಮಕ್ಕಳು ಅವಳನ್ನ ಕೆಟ್ಟದಾಗ್ ಮಾತಾಡೋ ಮಾತು ನಾನ್ ಕೇಳ್ಬಾರ್ದಂತ ನೀನ್ ಸ್ಕೂಲ್ ಹತ್ರ ಬರ್ಬೇಡ ಅಮ್ಮ ಅಂತಾಳೆ. ಎಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟು ದೊಡ್ಡ ಮನ್ಸು ನನ್ ಮಗಳಿಗೆ. ನನ್ ಮಗಳಿಗೆ ಹೊಸ ಬಟ್ಟೆ ತಗೋಬೇಕು, ಆದ್ರೆ ಹೆಂಗೆ? ನನ್ ಸಂಪಾದನೆ ಎಲ್ಲ ಮನೆ ಖರ್ಚಿಗೆ, ಮಾಡಿರುವ ಸಾಲದ ಬಡ್ಡಿಗೆ ಸರಿ ಹೋಗ್ತಿದೆ ಹಂಗಂತ ಅನ್ಕೋತಾ ಕೆಲ್ಸದ ಹತ್ರ ಹೋಗ್ತಾಳೆ. ಹಂಗೆ ಎರಡ್ ದಿನ ಕಳ್ದೋಗುತ್ತೆ. ಒಂದಿನ ಬೆಳಗ್ಗೆ ಶಾಂತಿ ಸ್ಕೂಲ್ಗೆ ಹೋಗ್ದೆ ಮನೇಲೇ ಇದ್ಲು.
ಶಾಂತಿ, ಏನಮ್ಮ ಸ್ಕೂಲ್ಗೆ ಹೋಗಿಲ್ವಾ, ಮನೇಲೇ ಇದೆಯಾ? ಇದೆ ಅಮ್ಮ. ಮತ್ ಯಾಕಮ್ಮ ಸ್ಕೂಲ್ಗೆ ಹೋಗಿಲ್ಲ? ಏನೂ ಇಲ್ಲ, ಸುಮ್ನೆ. ನನ್ನ ಹತ್ರ ಹೇಳಕ್ಕೇನಮ್ಮ, ಯಾರಾದ್ರೂ ಏನಾದ್ರೂ ಅಂದ್ರ ಹೇಳು. ಅಯ್ಯೋ ಅಮ್ಮ, ಯಾರು ಏನೂ ಅಂದಿಲ್ಲ. ಹಾಗಾದ್ರೆ ಸ್ಕೂಲ್ಗೆ ಯಾಕೆ ಹೋಗಿಲ್ಲ? ಅದು ಅದು ಅಮ್ಮ, ನಮ್ ಸ್ಕೂಲಲ್ಲಿ ನಾಳೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆ. ನನ್ನ ಫ್ರೆಂಡ್ ಅನು ಇದ್ದಾಳಲ್ವಾ, ಎಷ್ಟು ಬೇಡ ಅಂದ್ರು ಅವಳು ಏಂಜಲ್ ಡ್ರೆಸ್ ಹಾಕೊಂಡ್ ಬರ್ತೀನಿ ಅಂತ ನನ್ನ ಹೆಸರು ಮೇಡಮ್ ಹತ್ರ ಕೊಟ್ಟಿದ್ದಾಳೆ. ಅದಕ್ಕೆ ಕಾಂಪಿಟೇಷನ್ ಮುಗಿಯೋವರೆಗೂ ಸ್ಕೂಲ್ಗೆ ಹೋಗ್ಬಾರ್ದು ಅಂತ ಮನೇಲೇ ಇದ್ದೀನಿ. ಆಮೇಲೆ ಯಾಕೆ ಬಂದಿಲ್ಲ ಅಂತ ಸ್ಕೂಲಲ್ಲಿ ಕೇಳಿದ್ರೆ ಜ್ವರ ಬಂತು ಅಂತ ಹೇಳ್ಬಿಡ್ತೀನಿ ಹಂಗಂತಂದ್ಲು. ಮಗಳ ಮಾತು ಕೇಳಿ ಸುಭದ್ರಾಗೆ ಕಣ್ಣಲ್ಲಿ ನೀರ್ ಬರ್ತಾ ಇದೆ. ನಿನ್ಗೆ ಹೊಸ ಬಟ್ಟೆ ನನ್ ಕೈಲಿ ಕೊಡ್ಸಕ್ಕಾಗಲ್ಲ ಅಂತ ನೀನು ಸ್ಕೂಲ್ಗೆ ಸಹ ಹೋಗಿಲ್ವಾ? ನನ್ನ ಕ್ಷಮಿಸಮ್ಮ, ಈ ಬಡವಳ ಹೊಟ್ಟೆಲುಟ್ಟಿ ನೀನ್ ತುಂಬಾ ಪಾಪ ಮಾಡಿದ್ಯಾ. ನಿನ್ಗೋಸ್ಕರ ನನ್ ಕೈಲಿ ಏನೂ ಮಾಡಕ್ಕಾಗ್ತಿಲ್ಲ, ನನ್ನನ್ನ ಕ್ಷಮಿಸು ತಾಯಿ ಹಂಗಂತ ಮನ್ಸಲ್ಲಿ ಅನ್ಕೋತಿರುವಾಗ್ಲೇನೆ ಬಾಗ್ಲಲ್ಲಿ ಒಂದ್ ಸನ್ಯಾಸಿ ಬರ್ತಾರೆ.
ತಾಯಿ, ಭಿಕ್ಷೆ ನೀಡಿ ತಾಯಿ, ತುಂಬ ಹೊಟ್ಟೆ ಹಸಿತಾ ಇದೆ, ಭಿಕ್ಷೆ ನೀಡಿ.
ಹಂಗಂತ ಗಟ್ಟಿಯಾಗಿ ಕಿರ್ಚ್ತಾ ಇರ್ತಾರೆ. ಅದು ಕೇಳಿದ ತಕ್ಷಣ ಸುಭದ್ರ ಅವಳು ಕಣ್ಣೊರ್ಸ್ಕೊಂಡು ಬೇಗ ಅಡ್ಗೆ ಮನೆ ಒಳಗಡೆ ಹೋಗಿ ಅನ್ನ ಸಾರೆಲ್ಲ ಒಂದ್ ಬಟ್ಲಲ್ಲಿ ಹಾಕೊಂಡು ಆಚೆ ಬಂದು ಅಲ್ಲಿ ನಿಂತ್ಕೊಂಡಿರುವ ಸನ್ಯಾಸಿ ಹತ್ರ ತಗೊಳ್ಳಿ ಸ್ವಾಮಿ ಅಂತ ಹೇಳಿ ಅವ್ರಿಗೆ ಊಟ ಕೊಡ್ತಾಳೆ. ಅವರು ತುಂಬಾ ಸಂತೋಷ ಪಡ್ತಾರೆ.
ತಾಯಿ, ಹಸಿವು ಅಂದಾಗ ಅನ್ನ ನೀಡಿದ್ರಿ, ನಿಮ್ಮಂತಹ ಪುಣ್ಯ ಆತ್ಮಕ್ಕೆ ಒಳ್ಳೆಯದೇ ಆಗುತ್ತದೆ. ಈ ಬೀಜವನ್ನು ತೆಗೆದುಕೊಂಡು ನಿಮ್ಮ ಮನೆಯಂಗಳದಲ್ಲಿ ನಿಮಗೇನು ಬೇಕು ಅಂತ ಮನಸ್ಸಲ್ಲಿ ಕೇಳಿಕೊಂಡು ಅದಕ್ಕೆ ನೀರು ಕೊಡಿ. ಬೆಳಿಗ್ಗೆ ನೀವು ಕೇಳಿದ್ದು ನಿಮ್ಮ ಕಣ್ಣೆದುರಿಗಿರುತ್ತದೆ.
ಹಂಗಂತೇಳಿ ಆ ಗಿಡ ಕೊಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಸುಭದ್ರ ತುಂಬಾ ಸಂತೋಷ ಪಡ್ತಾಳೆ. ಆ ಗಿಡನ ತಗೊಂಡು ಮನೆಯೊಳಗಡೆ ಬರ್ತಾಳೆ. ಆ ಗಿಡನ್ ತಗೊಂಡು ಮನೆ ಹಿಂದ್ಗಡೆ ಹೋಗಿ ಆ ಗಿಡ ನಡುವಿಕೆ ಮಾಡುವುದಕ್ಕೆ ಬೇಕಾಗಿರುವ ಎಲ್ಲಾ ತಯಾರಿ ಮಾಡಿ ಆ ಗಿಡನ ನಡುವಿಕೆ ಮಾಡ್ತಾಳೆ. ಕಣ್ಮುಚ್ಕೊಂಡು ಕೈ ಮುಗ್ದು ಬೇಡ್ತಾ, ನನ್ಗೆ ದೊಡ್ಡದಾಗೇನು ಕೋರಿಕೆ ಇಲ್ಲ, ನನ್ ಮಗಳಿಗೆ ಒಳ್ಳೆ ಬಟ್ಟೆ ಬೇಕು ಹಂಗಂತ ಬೇಡ್ಕೊಂಡು ಆ ಗಿಡಕ್ಕೆ ನೀರಾಕಿ ಅಲ್ಲಿಂದ ಹೋಗ್ತಾಳೆ. ಮನೆ ಕೆಲ್ಸ ಅಡ್ಗೆ ಕೆಲ್ಸ ಎಲ್ಲ ಮುಗಿಸಿ ಕೆಲ್ಸಕ್ಕೆ ಹೋಗ್ತಾಳೆ. ಮಾರನೇ ದಿನ ಬೆಳಗ್ಗೆ ಸುಭದ್ರ ನಿದ್ದೆ ಎದ್ದು ಮನೆ ಕೆಲ್ಸ ಮಾಡ್ತಿರ್ತಾಳೆ. ಆಚೆ ಇಟ್ಟಿರುವ ಗಿಡ ಬಗ್ಗೆ ಮರ್ತಿರ್ತಾಳೆ. ಮನೆ ಕೆಲ್ಸ ಮಾಡ್ತಾನೆ ಶಾಂತಿನ ನಿದ್ದೆ ಎಬ್ಬಿಸ್ತಾಳೆ. ಅಮ್ಮ ಶಾಂತಿ, ಎದ್ದೋಳಮ್ಮ, ಎದ್ದು ಮುಖ ತೊಳ್ಕೋ ಹಂಗಂತ ಮಗಳನ್ನ ಎಬ್ಬಿಸ್ತಾಳೆ. ಶಾಂತಿ ಬ್ರಷ್ ಮಾಡ್ಕೋತಾ ಮನೆ ಹಿಂದ್ಗಡೆ ಹೋಗ್ತಾಳೆ. ಅಲ್ಲೊಂದು ದೊಡ್ಡ ಮರ ಇತ್ತು. ಆ ಮರದಲ್ಲಿ ವಿಧ ವಿಧವಾದ ಡ್ರೆಸ್ಗಳನ್ನ ನೋಡಿ ಆಶ್ಚರ್ಯ ಆಗ್ಬಿಡುತ್ತೆ. ಅಮ್ಮ ಅಮ್ಮ ಇಲ್ ಬಾ ಅಮ್ಮ ಹಂಗಂತ ಜೋರಾಗಿ ಕಿರ್ಚ್ತಾಳೆ. ಮಗಳಷ್ಟು ಜೋರಾಗಿ ಕೂಗೋದನ್ ಕೇಳಿ ಟೆನ್ಷನ್ ಆಗಿ ಅವಳು ಬೇಗ ಏನಮ್ಮ ಅಂತ ಓಡ್ ಬರ್ತಾಳೆ. ಅಂತ ಬೇಗ ಬಂದು ಮಗಳನ್ನ ಹಿಡ್ಕೊಂಡು, ಏನಮ್ಮ ಶಾಂತಿ, ಏನಾಯ್ತು, ಯಾಕಂತ ಕಿರ್ಚ್ತಿದೀಯಾ? ಅಮ್ಮ ಆ ಮರ ನೋಡಮ್ಮ, ಅದ್ರಲ್ಲಿ ಎಷ್ಟು ಹೊಸ ಡ್ರೆಸ್ಸಸ್ ಇದೆ ನೋಡಮ್ಮ.
ಹಂಗಂತೇಳಿ ಅಲ್ಲಿರುವ ಮರನ್ ತೋರಿಸ್ತಾಳೆ. ಆ ಮರ ನೋಡಿದ ಸುಭದ್ರ ಕೈಯಲ್ಲಿ ನಂಬಕ್ಕೆ ಆಗಿಲ್ಲ. ಏನು, ನಾನ್ ನಿನ್ನೆ ನಡುವಿಕೆ ಮಾಡಿದ ಚಿಕ್ಕ ಗಿಡ ಇಷ್ಟು ದೊಡ್ಡದಾಗಿ ನಾನ್ ಕೋರ್ಕೊಂಡಿದ್ದೆಲ್ಲ ಬಂದಿದ್ಯಾ? ನನ್ ಕೈಯಲ್ಲಿ ನಂಬಕ್ಕಾಗ್ತಿಲ್ಲ. ನಿಜವಾಗ್ಲೂ ಆ ಸನ್ಯಾಸಿ ನನ್ ಕಷ್ಟ ತೀರ್ಸಕ್ ಬಂದಿರುವ ದೇವ್ರು. ಇಂತಹ ಮಹಿಮೆ ಇರೋ ವೃಕ್ಷನ್ ಕೊಟ್ಟು ನಮ್ ಕಷ್ಟ ಎಲ್ಲ ದೂರ ಮಾಡಿದ್ದಾರೆ ಹಂಗಂತ ಮನ್ಸಲ್ ಅನ್ಕೋತಾ ಮಗಳ್ ಕಡೆ ನೋಡಿ, ನೋಡಮ್ಮ, ನೀನ್ ಬೇಡ್ಕೊಳ್ಳೋ ದೇವ್ರು ನಿನ್ ಕಷ್ಟ ನೋಡಕ್ಕಾಗ್ದೆ ನಿನ್ಗೆ ಮ್ಯಾಜಿಕಲ್ ಮರನ್ ಕೊಟ್ಟಿದ್ದಾರೆ. ಅದ್ರಲ್ಲಿ ನೀನ್ ಬೇಕಾಗಿರೋ ಡ್ರೆಸ್ ಹಾಕೊಂಡು ಇವತ್ ಸ್ಕೂಲ್ಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ ಹೋಗು ಹಂಗಂತ ಹೇಳ್ತಾಳೆ. ಶಾಂತಿ ಏಂಜಲ್ ಡ್ರೆಸ್ ಹಾಕೊಂಡ್ ಸ್ಕೂಲ್ಗೆ ಹೋಗ್ತಾಳೆ. ಆ ಡ್ರೆಸ್ಸಲ್ಲಿ ಶಾಂತಿ ಏಂಜಲ್ ತರಾನೇ ಇರ್ತಾಳೆ. ಶಾಂತಿನ ಆ ಡ್ರೆಸ್ಸಲ್ಲಿ ನೋಡಿ ಅನು ತುಂಬಾ ಆಶ್ಚರ್ಯ ಪಡ್ತಾಳೆ. ಬಾಯ್ ತೆಕ್ಕೊಂಡು ನೋಡ್ತಾ ನಿಂತ್ಕೊಂಡ್ಬಿಟ್ಟಿದ್ಲು. ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ಶಾಂತಿನೇ ವಿನ್ ಆಗ್ತಾಳೆ. ಗೆದ್ದಿದ್ಮೇಲೆ ಅನು ಶಾಂತಿ ಹತ್ರ ಬಂದು, ಸಾರಿ, ನಾನ್ ನಿನ್ನ ತುಂಬಾ ಸಲ ಬೈದಿದ್ದೀನಿ, ಏನೇನೋ ಮಾತಂದಿದ್ದೀನಿ, ನನ್ನನ್ ಕ್ಷಮಿಸ್ಬಿಡು. ಅಯ್ಯೋ ಏನ್ ಪರವಾಗಿಲ್ಲ, ಫ್ರೆಂಡ್ಸ್ ಅಂದ್ಮೇಲೆ ಹೊಡ್ಕೋತಾರೆ, ಬೈಕೋತಾರೆ, ಮತ್ತೆ ಒಂದಾಗ್ಬಿಡ್ತಾರೆ. ನಾವ್ ಫ್ರೆಂಡ್ಸ್ ಅಲ್ವಾ, ನೀವೇನಂದ್ರು ನಾನ್ ತಪ್ಪು ತಿಳ್ಕೊಳಲ್ಲ ಹಂಗಂತ ಅಂತಾಳೆ. ಹಂಗೆ ಅನು ಮತ್ತೆ ಶಾಂತಿ ಫ್ರೆಂಡ್ಸ್ ಆಗ್ತಾರೆ. ಜೊತೇಲಿ ಓದ್ತಾ ತುಂಬಾ ಸಂತೋಷವಾಗಿರ್ತಾರೆ. ಸವತಿ ತಾಯಿ ಪಾರ್ಟ್ ಒನ್.